ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಊರಿಗೆ ಹೋಗ್ತಿದ್ದೆ ಅದೇ kundapuraಕ್ಕೆ. ಸೊ ಇವತ್ತು kundapura ಕನ್ನಡದಲ್ಲಿ ವ್ಲಾಗ್ ಮಾಡೋಣ ಅಂಥೇಳಿ ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಎದ್ದು ಮನೆಯಿಂದ ಇವತ್ತು ಹೊರಡ್ಕು ಫುಲ್ಲು ಗಡ್ಬಿಡಿ ಆಯ್ತು. ತಿಂಡಿಗೆ ನಾನು ಇವತ್ತು ಇಡ್ಲಿ ಫ್ರೈ ಮಾಡಿದೆ. ಹಾಗೆ ನಾವು ಟ್ರೈನಿಗೆಲ್ಲ ಹೋಯ್ಕಲ್ಲ, ಅದಕ್ಕೆ ಟಿಫಿನ್ ಕೂಡ ತಗೊಂಡು ಹೋಯ್ಕ. ಇದು ಸ್ವಲ್ಪ ಇಡ್ಲಿ ಉಳ್ದಿತ್ತಾಯ್ತು, ಎಕ್ಸ್ಟ್ರಾ ಇತ್ತು. ಅದೀಗ ಕಾಣ್ತೇಲಿ ಫ್ರೆಂಡ್ ನಾರ್ತ್ ಇಂಡಿಯನ್ ಇದ್ರಲ್ಲ, ಅವ್ರಿಗೆ ಇಡ್ಲಿ ಅಂದರೆ ಇಷ್ಟ ಆಯ್ತು. ಸೊ ಎಕ್ಸ್ಟ್ರಾನೂ ಇತ್ತಲ್ಲ, ಅದಕ್ಕೆ ಅದು ಕೊಡ್ತೆ. ಇದು ಸಾದಾ ಇಡ್ಲಿ, ಅದು ಮಸಾಲೆ ಇಡ್ಲಿ. ಅವ್ರಿಗೆ ಬೇಕು ಅಂದರೆ ಅವ್ರಿಗೆ ಇಷ್ಟ ಆಗ್ತಲ್ಲ, ಅದಕ್ಕೆ ಮತ್ತೆ ಇವತ್ತು ಎಕ್ಸ್ಟ್ರಾ ಇದ್ದಿತ್ತು, ಚಟ್ನಿನೂ ಮಾಡಿದೆ ನಾನೀಗ, ಅದನ್ನು ಸ್ವಲ್ಪ ಅವ್ರಿಗೆ ಕೊಡ್ತೆ. ಅದಾದ್ಮೇಲೆ ನಾನೀಗ ಊಟ ತಿಂಡಿಗೆಲ್ಲ ರೆಡಿ ಮಾಡ್ಕ ಬೇಗ ಬೇಗ ಮಕ್ಕಳನ್ನು ಮನೆ ಕಂಡಿರಾಯ್ತು, ಅದಕ್ಕೆ ಬೇಗ ಬೇಗ ನಾನು ತಿಂಡಿ ಒಂದು ಮಾಡಿದೆ ಅಷ್ಟೇ. ಅದಲ್ಲದೆ ನಾ ಈಗ ಸ್ವಲ್ಪ ಒಂದು ವಾರಕ್ಕೆ ಹೋಗ್ತಾ ಇತ್ತಲ್ಲ, ಫ್ರಿಜ್ಜೆಲ್ಲ ಮತ್ತು ಬಂದ್ ಮಾಡಿಕೆ ಹೊತ್ತು ಫ್ರಿಜ್ಜೆಲ್ಲ ಅದಕ್ಕೆ ಫುಲ್ ಕ್ಲೀನ್ ಮಾಡ್ಕ ಆದಷ್ಟು ಕ್ಲೀನ್ ಮಾಡಿದೆ. ಆರು ಸಾಮಾನೆಲ್ಲ ಖಾಲಿ ಮಾಡ್ಕ ಎಕ್ಸ್ಟ್ರಾ ಇದ್ದದ್ದೆಲ್ಲ ಫ್ರೆಂಡಿಗೆ ಕೊಟ್ಟಿಗೆ ಹೋತೆ. ಅಂದರೆ ತರಕಾರಿ ಎಲ್ಲ ಎಕ್ಸ್ಟ್ರಾ ಇರುತ್ತೆ, ಈಗ ಮೊಸರು ಇತ್ತು ಎಕ್ಸ್ಟ್ರಾ, ಅದೆಲ್ಲ ಫ್ರೆಂಡಿಗೆ ಕೊಟ್ಟಿಗೆ ಹೋತೆ. ಪ್ರತಿ ಸಲ ಹಾಗೆ ಯಾರಾದರೂ ಈಗ ಅವಳು ಊರಿಗೆ ಹೋಪತ್ತಿಗೆ ಫ್ರೆಂಡ್ ಅವ್ರು ನನಗೆ ಎಂಥದಾರು ಇದ್ದರೆ ಕೊಟ್ಟಿಗೆ ಹೋತ್ರೆ, ಇಲ್ಲಾಂದರೆ ಸುಮ್ಮನೆ ಮನೇಲಿಟ್ಟರೆ ಹಾಳಾತ್ತಲ್ಲ. ಫ್ರಿಜ್ ಮತ್ತು ಆನ್ ಮಾಡಿ ಇಡೋದಿಲ್ಲ, ಎನ್ ಎಂತಕ್ಕಂದರೆ ಲಾಕ್ ಮಾಡ್ತು ಮತ್ತು ಕರೆಂಟಿಂದೆಲ್ಲ ಸ್ವಲ್ಪ ಹೆದರಿಕೆ ಆಯ್ತು, ಅದಕ್ಕೆ ಫ್ರಿಜ್ಜೆಲ್ಲ ಆನ್ ಇಡೋದಿಲ್ಲ, ಆಫ್ ಮಾಡಿಕೆ ಹೋತೆ. ಈಗ ನಾನು ಊಟಕ್ಕೆ ತಗೊಂಡು ಹೋಗಿ ಚಪಾತಿ ರೆಡಿ ಮಾಡ್ತಾಯಿದ್ದೆ. ನಾನು ಫಸ್ಟ್ ಟೈಮ್ ಅಮ್ಮನ ಜೊತೆಗೆ ನಾನು ಎರಡು ವರ್ಷದ ಮಗನ ಕಳಿಸ್ಕೊಟ್ಟಿದ್ದೆ. ಅವ್ನು ಫಸ್ಟ್ ಟೈಮ್ ನಾನಿಲ್ಲದೆ, ಅವ್ರು ಹೋಗಿ ಎರಡು ಮೂರು ದಿನ ಆಯ್ತು. ಫಸ್ಟ್ ಟೈಮ್ ನಾನು ಇಲ್ಲದೆ ಇದ್ದದ್ದು ನನಗೆ ಸ್ವಲ್ಪ ಹೆದರಿಕೆ ಇದ್ದಿತ್ತಾಯ್ತು. ಆರು ಮತ್ತು ಅವ್ರ ಮೇಲೆ ಅವನಿಗೆ ಮೋಸ್ಟ್ಲಿ ನಾನು ಎದುರುಗಡೆ ಇಲ್ಲ ಅಲ್ಲ, ಅದಕ್ಕೆ ಅಷ್ಟು ನೆನಪಿಲ್ಲೇನೋ ಗೊತ್ತಿಲ್ಲ. ಕಂಡಡಿಗೆ ಮಾತಾಡಿಸ್ತಿದ್ದೆ ಫೋನಲ್ಲೇ, ಏನು ಮರ್ಕೋಕೆಲ್ಲ ಹೊಯ್ಲಿಲ್ಲ. ಈಗ ಮಗಳೊಟ್ಟಿಗೆ ನಾನು ರೆಡಿ ಹೋಗ್ತಾ ಇದ್ದೆ. ಮಗಂದೆಂಥ ಕೆಲಸ ಇಲ್ಲ ಅಲ್ಲಿ, ಇಲ್ಲಾಂದರೆ ಸಣ್ಣ ಮಕ್ಕಳಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಆರೀಗ ಮಗ ಇಲ್ಲಲ್ಲ, ನಾನು ಅದಕ್ಕೆ ಬ್ಯಾಗೆಲ್ಲ ರೆಡಿ ಮಾಡಿ ಮಗಳ ಸಾಮಾನು ನನ್ನ ಸಾಮಾನೆಲ್ಲ ಮಸ್ತ್ ಆತು, ಅದೆಲ್ಲ ತಗೊಂಡು ಹೋಯ್ತು. ಕ್ಯಾಬ್ ಬುಕ್ ಮಾಡಿದ್ದೆ ಆಯಿತು ಸ್ಟೇಷನ್ವರೆಗೆ, ಅಂತಕಂದರೆ ಸ್ವಲ್ಪ ದೂರ ಆಯ್ತು, ವಾಕಿಂಗ್ ಡಿಸ್ಟೆನ್ಸನಲ್ಲಿ ವಾಕಿಂಗ್ ಡಿಸ್ಟೆನ್ಸಲ್ಲಂತೂ ಇರಲಿಲ್ಲ, ಅದಕ್ಕೆ ಕ್ಯಾಬಲ್ಲಿ ಹೋಗ್ತಾ ಇತ್ತು. ಅಲ್ಲಿಗೆ ಹೋಗಿ ಟ್ರೈನ್ ಮಸ್ತ್ ಲೇಟ್ ಇದ್ದಿತ್ತಾಯ್ತು, ಅದಕ್ಕೆ ನಾವು ವೇಟ್ ಮಾಡ್ತಾಯಿದ್ವಿ ಟ್ರೈನಿಗೆ. ಸೊ ಫಸ್ಟ್ ಮಗಳನ್ನ ಮಕ್ಳನ್ನ ಕರ್ಕೊಂಡು ಹೋರ, ಅವ್ರು ಎಂಥದಾರು ಅದು ಬೇಕು ಇದು ಬೇಕು ಅದೆಲ್ಲ ಕಾಮನ್ ಅಲ್ಲ. ಅವರು ಅವಳು ಚಿಪ್ಸ್ ಬೇಕು ಅದು ಇದಂತ ಎಲ್ಲ ಹೇಳ್ತಿದ್ಲು. ಅಲ್ಲೇ ಸ್ಟೇಷನಲ್ಲೇ ತಗೊಂಡೆ, ಮತ್ತು ಟ್ರೈನಲ್ಲೇ ಸಿಕ್ಕೋದು ಇಲ್ಲ, ಸಿಕ್ಕರೆ ಸ್ವಲ್ಪ ಕಾಸ್ಟ್ಲಿ ಆಯ್ತು. ಈಗ ಸ್ವಲ್ಪ ಊಟದ ಟೈಮ್ ಆಯ್ತಲ್ಲ, ಮಧ್ಯಾಹ್ನ ಉಂಡ್ಕಂಡೆ ಬಂದಿದ್ದು ನಾವು. ಯಾರು ಅಲ್ಲೇ ವೆಜ್ ಪಪ್ಸ್ ಕಂಡೆ, ಅದು ಹೆಂಗೆ ಟೇಸ್ಟ್ ಕಾಂಬಂದೇಳಿ ತಗೊಂಡೆ. ಸ ಟೇಸ್ಟ್ ಅಷ್ಟೆಂತ ಒಳ್ಳೆ ಇರಲಿಲ್ಲ.
ಟೇಸ್ಟ್ ಅಂದರೆ ಒಳಗಡೆ ಆಲೂ ಎಲ್ಲ ಇದ್ದಿತ್ತಾಯ್ತು, ಪ ಬಟಾಟಿ ಭಾಜಿ ಇದ್ದಿತ್ತಾಯ್ತು. ಇಲ್ದಿದ್ರೆ ನಾನು ಅದನ್ನು ಸ್ವಲ್ಪ ಪಾರ್ಸಲು ತಗೊಂತಿದ್ದಿದ್ದೆ ಟ್ರೈನಲ್ಲಿ. ಅಷ್ಟರೊಳಗೆ ಟ್ರೈನ್ ಬಂತು. ಟ್ರೈನ್ ಬದತ್ ಬದತ್ ಅಂಬತ್ತಿಗೆ ನನಗೆ ಅಲ್ಲಿ ಎಂಥದಾರು ತಕೊಂಡ್ಕಂದೇಳಿ ಅಲ್ಲಿ ಭೇಲ್ ಇದ್ದಿತ್ತಾಯ್ತಾ. ಭೇಲ್ ಅಂದರೆ ಮುಂಡಕ್ಕಿ ಇರುತ್ತಲ್ಲ, ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಕೊಡ್ತರು, ಚುರುಮುರ ಅಂತ ಹೇಳ್ತಾರೆ. ಅದನ್ನು ತಗೊಂಡೆ. ಅದನ್ನು ಸ್ವಲ್ಪ ಟ್ರೈನಲ್ಲಿ ತಿಂಬಕ್ಕೆ ಟೈಮ್ ಪಾಸ್ ಆತಂದೇಳಿ ಅದು ಇಪ್ಪತ್ತು ರೂಪಾಯ್ದು ಎಂಥದ್ದು ಅವ್ರು ಮಾಡಿ ಕೊಡ್ತಿದ್ದೀರಾಯ್ತು, ಅದನ್ನೇ ತಗೊಂಡೆ. ಒಳ್ಳೆ ಇದ್ದಿತ್ತು ಟೇಸ್ಟ್, ಅಡ್ಡಿಲ್ಲ. ಸೊ ಅದನ್ನು ತಗೊಂಡೆ. ಈಗ ಟ್ರೈನ್ ಜರ್ನಿ ಸ್ಟಾರ್ಟ್ ಆಯ್ತು. ಟ್ರೈನ್ ಜರ್ನಿ ಅಂದರೆ ನನಗಂತೂ ಎಷ್ಟು ಇಷ್ಟ ಆಯ್ತು ಗೊತ್ತಿತ್ತು. ಅದು ಸ್ಪೆಷಲಿ ತಿಂಡಿ ತಿನ್ಕೆ, ಚಹಾ ತಕಂಬ್ಕೆ, ಅದೇ ನಂಗೆ ಇಷ್ಟ ಆಯ್ತು ಮೋಸ್ಟ್ಲಿ. ಅದಕ್ಕೆ ನಾನು ಟ್ರೈನಲ್ಲಿ ವಾಪತ್ತಿಂದ ಅಂದರೆ ನನ್ನೊಟ್ಟಿಗೆ ಯಾರಾದ್ರು ಇದ್ದರೆ ನನಗೆ ತಕಂಬ್ಕೆಲ್ಲ ಇಲ್ಲ ಅನ್ಕಾಗ ಹಾಗಿದ್ರೆ ಮಾತ್ರ ಖುಷಿ ಆಯ್ತು. ಅದು ಬೇಡ ಇದು ಬೇಡ ಅಲ್ಲ ಅಂದರೆ ನಂಗೆ ಅಷ್ಟು ಇಷ್ಟ ಆಗ್ತಿಲ್ಲ. ಮಗಳಿಗೂ ಅಷ್ಟೇ, ನನ್ನೊಟ್ಟಿಗೆ ಅಪ್ಪ ಖುಷಿ ಆಯ್ತು. ನಾನು ಚಹಾ ತಕಂತೆ, ತಿಂಡಿ ಅಂತ ಬಂದರೆ ತಕಂತೆ, ಹಿಂಗೆ ಟೈಮ್ ಪಾಸ್ ಮಾಡ್ತಾ ಇರ್ತೆ. ಅದಕ್ಕೆ ನೇಲ್ ಪಾಲಿಷ್ ಇದ್ದಿತ್ತಾಯ್ತು. ಮಗಳಿಗೆ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತೇಳಿ, ಅದಕ್ಕೆ ಟೈಮ್ ಪಾಸ್ ಮಾಡು ಅಂತೇಳಿ ನೇಲ್ ಪಾಲಿಷ್ ಬ್ಯಾಗ್ ಒಳಗಿದ್ದು ತೆಗ್ದು ಅವಳಿಗೂ ನಾನು ಹಚ್ಚುತ್ತಾ ಇದ್ದಿದ್ದೆ. ಅವಳು ಅದನ್ನು ಹಚ್ಕಂಬಕ್ಕೆ ಕೊಡಲಿಲ್ಲ, ಎಲ್ಲ ಆಚೀಚೆ ಎಲ್ಲ ಮಾಡ್ಲು. ಸೊ ಕೈ ಎಲ್ಲ ನೇಲ್ ಪಾಲಿಷ್ ಆಚೀಚೆ ಆಯ್ತು. ಆ ಕಡೆಗೆ ಅವಳಿಗೂ ಹಚ್ಚಿದೆ. ಹೀಗೆ ಟೈಮ್ ಪಾಸ್ ಮಾಡ್ತಾ ಒಳ್ಳೆ ಖುಷಿಯಿಂದ ಹೋಗ್ತಾ ಇತ್ತು. ನಾನು ಮೋಸ್ಟ್ಲಿ ವೇಟ್ ಮಾಡ್ತಿದ್ದದಂದರೆ ಮಗನ ಕಾಮ್ಕಾಯಿ. ಅಂದರೆ ಎರಡು ಮೂರು ದಿನ ಆಯಿತು ಫಸ್ಟ್ ಟೈಮ್ ಬಿಟ್ಟಿಗೆ ಹೋದಲ್ಲ, ಅದಕ್ಕೆ ಮಸ್ತ್ ನೆನಪಾತಿದ್ದಿದ್ದ. ಅಂದರೆ ಎಷ್ಟೊತ್ತಿಗೆ ಬೆಳಿಗ್ಗೆ ಹೋತೆ, ಎಷ್ಟೊತ್ತಿಗೆ ಅವನ ಕಾಂಬ ಯಾವ ಥರ ಅಂದರೆ ಮರ್ಕತ್ನ ಎಂಥ ರಿಯಾಕ್ಷನ್ ಇರುತ್ತೆ ಅಂದೇಳಿ. ಕಡೆಗೀಗ ರಾತ್ರಿ ಆಯ್ತು. ನಾವು ಸ್ಲೀಪರ್ ಕೋಚ್ ಬುಕ್ ಮಾಡಿದ್ದಾಯ್ತಲ್ಲ, ಅದಕ್ಕೆ ಇಲ್ಲೇ ಮನೆ ಕಮ್ ಜಾಗ ಎಲ್ಲ ಇದ್ದಿತ್ತಾಯ್ತು. ಮಗಳಿಗೆ ಎಕ್ಸ್ಟ್ರಾ ಎಂತ ಬುಕ್ ಮಾಡಲಿಲ್ಲ. ಮತ್ತು ಅವಳು ಎಕ್ಸ್ಟ್ರಾ ಏನು ಅಂದರೆ ಬೇರೆ ಸಪ್ರೇಟ್ ಎಂತ ಮಲ್ಗೋದಿಲ್ಲ ಅಂತೆಲ್ಲ, ಅದಕ್ಕೆ ಅವಳಿಗೆ ಎಕ್ಸ್ಟ್ರಾ ಬುಕ್ ಮಾಡಲಿಲ್ಲ. ಅವಳು ನನ್ನೊಟ್ಟಿಗೆ ಮನ್ಕೊಂಡಿಲ್ಲ ಆಯ್ತು. ನಂಗೆ ಗೊತ್ತಿಲ್ಲ ಟ್ರೈನಲ್ಲೇ I think ಏನು ಹತ್ತು ವರ್ಷದ ನಂತರ ಟಿಕೆಟ್ ಎಕ್ಸ್ಟ್ರಾ ಸೀಟ್ ಇರುತ್ತೋ ನನಗೆ ಗೊತ್ತಿಲ್ಲ ಅದೆಲ್ಲ. ಮೇ ಬಿ ಸೀಟ್ ಬುಕ್ ಮಾಡ್ರೆ ಕೊಡ್ತ್ರೇನೋ. ಈಗ ಮಧ್ಯರಾತ್ರಿ ಆಯ್ತು, ನಿದ್ರೆ ಅಷ್ಟು ಬರ್ತಾ ಇರಲಿಲ್ಲ ಆಯಿತು. ಮಧ್ಯರಾತ್ರಿ ಅಂದರೆ ಆಲ್ಮೋಸ್ಟ್ ನಾಲ್ಕು ಗಂಟೆ ಏನೋ ಬೆಳಿಗ್ಗೆ ಆಯಿತು ಮಧ್ಯರಾತ್ರಿ ಎಲ್ಲ. ನಮ್ಮದು ಟ್ರೈನ್ ಸ್ಟೇಷನ್ ಬಪ್ಪಲ್ಲರಿಗೆ ಸ್ವಲ್ಪ ಲೇಟೇ ಆಯಿತು. ಟ್ರೈನ್ ಯಾವತ್ತೂ ಬೇಗ ಬಂದದ್ದು ನಾನು ಕಾಣಲೇ ಇಲ್ಲ, ಏಗಳಿಗೂ ಲೇಟೇ ಇರುತ್ತೆ. ಈಗ ನಮ್ಮ ಸ್ಟೇಷನ್ ಬಂತು. ನಾವು ಸ್ಟೇಷನಲ್ಲಿ ಇಳೀತು. ಇದು ನಮ್ಮ ಊರು ಬಂದ ಕೂಡಲೇ ಒಂದು ಆ ಒಂದು ಫೀಲಿಂಗ್ ಬರುತ್ತಲ್ಲ, ಅದ್ರ ಖುಷಿನೇ ಬೇರೆ. ಅಲ್ಲಿಂದ ಇಳ್ಕೊಂಡು ಕಡೆಗೆ ಕಾರ್ ತಗೊಂಡು ಬಂದಿರಾಯ್ತು ಮನೆಯಿಂದ. ಅವರೊಟ್ಟಿಗೆ ಈಗ ಮನೆಗೆ ಹೋಗ್ತಾ ಇತ್ತು. ಮಗನಿಗಂದೇಳಿ ಅಲ್ಲಿ ಎಂಥದ್ದು ಸಿಕ್ಕಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆ, ಅದಕ್ಕೆ ಜಸ್ಟ್ ಚಿಪ್ಸ್ ಹಿಡ್ಕೊಂಡಿದ್ದೆ ಅಷ್ಟೇ ಅಲ್ಲೇ. ಅಂದರೆ ಒಂದು ಹೋದ ಕೂಡಲೇ ಅಟ್ಲೀಸ್ಟ್ ಮನೆಯವ್ರ ಅಮ್ಮ ಬರ್ತಿದ್ರಲ್ಲ, ಎಂಥದಾದ್ರು ತಂದರೆ ಖುಷಿ ಆಗ್ತಲ್ಲ ಅಂದೇಳಿ. ಆಮೇಲೆ ಕಡೆಗೆ ಹೋದ್ಮೇಲೆ ಕೊಡೋದೆ, ಆರಲ್ಲಿ ಒಂದು ಚಿಪ್ಸ್ ತಗೊಂಡಿದ್ದಿದ್ದಾಯ್ತು. ಈಗ ಪಟ್ಟ ಹೋತಿದ್ದೆ, ಯಾವ ಥರ ರಿಯಾಕ್ಷನ್ ಇರುತ್ತೆ ಅಂದೇಳಿ ಕಾಂಬ.
ಇದು ನಮ್ಮ ಮನೆಗೆ ಹೋಪು ದಾರಿ. ಇನ್ನೂ ರೋಡೆಲ್ಲ ಕಾಣಿ, ಮೊದಲಿನ ಕಾಲದಲ್ಲೆಲ್ಲ ರೋಡ್ ಮಾಡೋಕೆ ಜಾಗ ಇದ್ದರೂ ಅಷ್ಟು ಮಾಡ್ಕೊಂತಿಲ್ಲ ಆಯ್ತು. ಗಾಡಿ ಎಲ್ಲ ಸ್ವಲ್ಪ ಹಿಂದೆ ಇಟ್ಕೊಂಡು ನಡ್ಕೊಂಡು ಹೋಯ್ಕತ್ತ. ಒಂದು ಈ ಈ ದಾರಿಯಲ್ಲೆಲ್ಲ ನನಗೆ ಸಣ್ಣಕ್ಕಿರೋತ್ತಿಗೆಲ್ಲ ಹೋದೆಲ್ಲ ಮಸ್ತ್ ಖುಷಿ ಅನ್ಸುತ್ತೆ, ನೆನಪಾತ್. ಆಗಳಿಗೆಲ್ಲ ಎಷ್ಟು ಒಳ್ಳೆ ಇದ್ದಿತ್ತಾಯ್ತಲ್ಲ. ಈಗಲೂ ಅಷ್ಟೇ, ಇಲ್ಲಿ ನ್ಯಾಚುರಲ್ ಹೆಂಗಿತ್ತು ಹಾಗೆ ಇತ್ತು, ಎಂತ ಎಕ್ಸ್ಟ್ರಾ ಡೆವಲಪ್ ಮಾಡಿ ಅದು ರೋಡ್ ಸೈಡಿಗೆ. ಅಂದರೆ ಇದು ಮೊದಲಿಂದ ನಾನು ಸಣ್ಣಕ್ಕಿರುವಾಗಿಂದ ಇದು ಈ ಇದೇ ಥರ ಇದ್ದಿತ್ತಾಯ್ತು, ಜಾಸ್ತಿ ಅಂತ ಚೇಂಜಸ್ಸೇ ಇರಲಿಲ್ಲ. ಸೊ ಈಗ ಮನೆ ಹತ್ತಿರ ಬಂತ ಹೋಗ್ತಾ ಇದ್ದೆ.
हाँ, लेट है।
टाइम से निकलता ना, टाइम से आएगा तो जाएंगे। ಕೈ ಎದುರು ಅಲ್ಲಿಲ್ಲಲ್ಲ ಏನಿದೆ. ಎಂತ ಬಿಡಿ ಕಂಡೆ ಮಗ ಅಮ್ಮ ನಾನ್ ಕರ್ಕ ಬಂದದ್ದು.
ಸೊ ಹೋಗಿ ತುಂಬ ಖುಷಿ ಆಯಿತು. ಅವನು ಆ್ಯಕ್ಚುಲಿ ನಾನು ಬಿಡಲೇ ಇಲ್ಲ, ಅಂದರೆ ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಅದಾದ್ಮೇಲೆ ಇತ್ತಲ್ಲ ನಾವೆಲ್ಲ ರೆಡಿ ಆಯ್ತು, ಸ್ವಲ್ಪ ಹೊರ್ಗೆ ಹೋಪಕ್ಕಿದ್ದಿತ್ತಾಯ್ತು, ಮತ್ತು ಹಬ್ಬಕ್ಕೆ ಹೋಪಕ್ಕಿದ್ದಿತ್ತಾಯ್ತು. ಇವತ್ತು ಇವತ್ತು ನಮ್ಮೂರ ಹಬ್ಬ, ಅದಕ್ಕೆ ಹಬ್ಬಕ್ಕೆ ಹೋಪ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದೆ. ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಪ ಅಂದೇಳಿ ಹೋತಾ ಹೋತಾ ಅಲ್ಲೊಂದು ಹೋಟ್ಲು ಸಿಗ್ತಾ. ಊರಿಗೆ ಹೋದ್ಮೇಲೆ ನನಗೆ ಗಡ್ಬಡ್ ಬನ್ಸ್ ಅದೆಲ್ಲ ಇಷ್ಟ ಆಯ್ತು. ಹೋಟ್ಲಿಗೆ ಹೋಗಿ ಬನ್ಸ್ ತಿಂದೆ. ಗಡ್ಬಡ್ ಇರಲಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಹೋದಲ್ಲ, ಅದಕ್ಕೆ ಎಂತ ಎಳ್ಳು ಎಳ್ಳು ಇದ್ದಿತ್ತಾಯ್ತು, ಒಳ್ಳೆ ಇದ್ದಿತ್ತಾಯ್ತು, ಅದನ್ನು ಕೊಡುತ್ತೆ. ಕಡೀಗೆ ಸೀದಾ ಹಬ್ಬಕ್ಕೆ ಹೋಯ್ತು ದೇವಸ್ಥಾನಕ್ಕೆ. ನಾನು ಸತ್ಯ ಎಷ್ಟೋ ವರ್ಷ ಆದ್ಮೇಲೆ ಹಬ್ಬಕ್ಕೆ ಹೋಗ್ತಾ ಇದ್ದೆ ಅನ್ಸುತ್ತೆ. ಇದು ನಮ್ಮದು ಉಪ್ಪಂದ ಹಬ್ಬ, ಖುಷಿ ಆಯ್ತು ನಂಗೆ ಇಲ್ಲಿ ಹಬ್ಬಕ್ಕೆ. ಆರು ಸಣ್ಣಕ್ಕಿದ್ದೊಳಗೆ ಹೋದಷ್ಟೇ, ಅದಾದ್ಮೇಲೆ ನಾನು ಎಷ್ಟೋ ವರ್ಷ ಆದ್ಮೇಲೆ ಹೋಗ್ತಿದ್ದೆ ಹಬ್ಬಕ್ಕೆ. ನಾನು ಮೋಸ್ಟ್ಲಿ ಹೊಯ್ಲೇ ಇಲ್ಲ ಅನ್ಸುತ್ತೆ. ಮಸ್ತ್ ಮೊದಲು ಒಂದು ಸಲ ಉಪ್ಪಂದ ಹಬ್ಬಕ್ಕಂತೂ ಹೊಯ್ಲೇ ಇಲ್ಲ, ತುಂಬ ದಿನ ಆಯಿತು. ಆದ್ರೆ ಈ ಸಲ ಹೋದೆ ಅಷ್ಟೇ. ಆ ತೇರು ಅದನ್ನೆಲ್ಲ ಕಂಡು ಎಷ್ಟು ಖುಷಿ ಆಯಿತು ಗೊತ್ತಿತ್ತು ಅಲ್ಲೆಲ್ಲ. ಅಂದರೆ ಫಸ್ಟ್ ಟೈಮ್ ಮಗನೂ ಅಷ್ಟೇ ಫಸ್ಟ್ ಟೈಮ್ ಕಂಡದ್ದು, ಅವನಿಗೂ ಅಷ್ಟೇ ಫುಲ್ ಖುಷಿ ಆಯ್ತು. ಮಗಳು ಬರಲಿಲ್ಲ, ಅವಳು ಊರಿಗೆ ಹೊರಿತ್ತಲ್ಲ, ಅವಳು ಅಲ್ಲಿ ಇಲ್ಲಿ ಮಕ್ಕಳೊಟ್ಟಿಗೆ ಅವಳಿಗೆ ಮಣ್ಣಾಟ ಆಡೋದು ಅದೇ ಇದೆಲ್ಲ ಅವಳಿಗೆ ಇಷ್ಟ ಆಯ್ತು ಊರಿಗೆ ಹೋದ್ರೆ. ಮೋಸ್ಟ್ಲಿ ಅವಳು ಅದ್ರೊಳಗಡೆನೆ ಮುಳುಗಿ ಇರ್ತಲೆ ಅಷ್ಟೇ, ಅವಳು ಬಪ್ಪಕ್ಕೆ ರೆಡಿ ಇರಲಿಲ್ಲ. ಇಲ್ಲ ನೀವು ಹೋಗಿ ನಾನು ಆಟ ಆಡ್ತೆ ಅಂತಾನೆ ಇದ್ದಾಳೆ. ಕಡೆಗೆ ನಾವು ಹೋಯ್ತು ದೇವಸ್ಥಾನ ಒಳಗೆ, ಅಲ್ಲೆಲ್ಲ ಇಲ್ಲಿ ಡೋಲ್ ಬಾರಿಸೋದು ಅದೆಲ್ಲ ಇದ್ದಿತ್ತಾಯ್ತು. ಬೆಳಿಗ್ಗೆ ಬೆಳಿಗ್ಗೆ ನಾವು ಹೋದ್ದು ಪೂಜೆ ಎಲ್ಲ ಮಾಡಿ ಖುಷಿ ಆಯ್ತು ನಮಗೆ.
ಸೊ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿ ಕಡೆಗೆ ಹೊರಗೆ ಬಂತು. ಹೊರಗೆ ಬಂದ ಮೇಲೆ ಹೊಟ್ಟೆ ಪೂಜೆ ಮಾಡಲೇಬೇಕಲ್ಲ, ಅದಕ್ಕೆ ತಿಂಡಿ ಎಂಥದಾರು ತಗೊಂಬಂದೇಳಿ. ಊರಾಗೂ ಏನು ರೇಟ್ ಕಡಿಮೆ ಇಲ್ಲ, ನಾ ಅನ್ಕಂದಷ್ಟು ಊರಾಗ ಕಡಿಮೆ ಇತ್ತಂದೇಳಿ. ಆರು ಊರಿನ ಲೈಫ್ ಸ್ವಲ್ಪ ದುಡ್ಡೆಲ್ಲ ಜಾಸ್ತಿ ಖರ್ಚು ಮಾಡ್ತಾರೆ. ನಮ್ಗೆ ಬೊಂಬೆ ಎಲ್ಲ ಅಷ್ಟು ಅಭ್ಯಾಸನೇ ಇಲ್ಲ ಅಂದರೆ ನಮಗೆಲ್ಲ ವಿಷಯಕ್ಕೂ ಸ್ವಲ್ಪ ಚರ್ಚೆ ಮಾಡೋದು ಅದು ಇದೆಲ್ಲ ಇತ್ತು. ಮತ್ತು ನಮಗೆ ತರಕಾರಿ ಅಂತ ತಗೊಂಡ್ರು ಅರ್ಧ ಕೆ ಜಿ ಅಂದರೆ ಐನೂರು ಗ್ರಾಮ್ ಕೊಡೋದೇ ಇಲ್ಲ, ಐನೂರ ಐವತ್ತು ಐನೂರ ಅರವತ್ತು ಅಷ್ಟೇ ಇರುತ್ತೆ. ಅಂದರೆ ಎಂತ ತಗೊಂಡ್ರು ಆರು ಇಲ್ಲ, ಆ ಥರನೇ ಅಲ್ಲ. ಅರ್ಧ ಕೆ ಜಿ ಅಂದರೆ ನಾನು ಅಂಗಡಿಗೆ ಹೋಯ್ದೆ ಮೈದಾ ಹಿಟ್ಟು ತಗೊಂಬಕ್ಕೆ ಅರ್ಧ ಒಂದು ಕೆ ಜಿ ಏನೋ ಅರ್ಧ ಕೆ ಜಿನೇ ಏನೋ ತಗೊಂಡೆ. ಒಂದು ಗ್ರಾಮ್ ಜಾಸ್ತಿ ಅದಕ್ಕೆ ಅದನ್ನು ಹಿಟ್ಟು ವಾಪಸ್ ತೆಗೆದು ಕರೆಕ್ಟ್ ಐನೂರು ಗ್ರಾಮ್ ಅಂದರೆ ಒಂದು ಗ್ರಾಮ್ ಕಡಿಮೆ ಕೊಡ್ತಾರೆ ಹೊರತು ಹೆಚ್ಚು ಕೊಡೋದಿಲ್ಲ. ಅದೆಲ್ಲ ಕಂಡ್ರೆ ನಂಗೆ ಒಂಥರ ವಿಚಿತ್ರ ಅನ್ಸುತ್ತೆ. ಆದ್ರೆ ಇಲ್ಲಿರೋರಿಗೆ ಅದೇ ಅಭ್ಯಾಸ ಆಯ್ತು. ನಾವಲ್ಲೇ ಗ ಎಂತ ತಿಂತು ಗೋಬಿ ಮಂಚೂರಿ ತಿಂತು ಐವತ್ತು ರೂಪಾಯಿ ಒಂದು ಪ್ಲೇಟ್ ಇದ್ದಿತ್ತಾಯಿತ್ತು. ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಕಡೆಗೆ ಕಬ್ಬಿನ ಹಾಲು ನಲ್ವತ್ತು ರೂಪಾಯಿಗೆ ಒಂದು ಗ್ಲಾಸ್ ಇದ್ದಿತ್ತಾಯ್ತು. ಹಬ್ಬ ಅಂದೇಳಿ ಅಷ್ಟು ರೇಟೇನು. ಆದ್ರೆ ಅದೇ ಬೊಂಬೆಯಲ್ಲೇ ನಾವಿಲ್ಲಿ ಕಬ್ಬಿನ ಹಾಲು ಹತ್ತು ರೂಪಾಯಿಗೆ ದೊಡ್ಡ ಗ್ಲಾಸಲ್ಲಿ ಕೊಡ್ತರು, ಒಳ್ಳೆ ಟೇಸ್ಟಿ ಫ್ರೆಶ್ ಮಾಡಿ ಕೊಡ್ತರು ಕಬ್ಬಿನ ಹಾಲು. ಎಂತ ಐಸ್ ಇಲ್ದೇನೂ ಕೊಡ್ತಾರೆ, ಐಸ್ ಇದ್ದರೂ ಕೊಡ್ತಾರೆ. ಆದ್ರೆ ಹತ್ತು ರೂಪಾಯಿ ಗ್ಲಾಸ್. ಹೆಚ್ಚಿಂದ ಹೆಚ್ಚಂದರೆ ಹದಿನೈದು ರೂಪಾಯಿ ಗ್ಲಾಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಅದಾದ್ಮೇಲೆ ಮತ್ತೆ ನಾನು ಸಾಯಂಕಾಲ ಇಲ್ಲ, ಸಾಯಂಕಾಲ ಫುಲ್ ರಶ್ ಇದ್ದಿತ್ತಮ್ಮ, ನಾನು ಹೋಗಲೇ ಇಲ್ಲ. ನಮ್ಮ ಮನೇಲಿ ನಾಳೆ ಸತ್ಯನಾರಾಯಣ ಕತೆ ಇದ್ದಿತ್ತಾಯ್ತಾ, ಅದಕ್ಕೆ ಫಸ್ಟಿನ ದಿನ ಭಟ್ರೆಲ್ಲ ಅಡುಗೆ ಮಾಡೋಕೆ ಬಂದಿರಾಯ್ತು. ಅವ್ರದ್ದು ಅಡ್ಗೆ ಕಾಣ್ತಾ ಇದ್ದೆ, ಅಡ್ಗೆ ವೀಡಿಯೋ ತೆಗೆದೆ. ಇದು ಹಳೇ ವ್ಲಾಗ್ ನಂಗೆ ಹಾಕೋಕ್ಕೆ ಆಯ್ಲಿಲ್ಲ ಆಯ್ತು. ಉಪ್ಪಂದು ಹಬ್ಬ ಮಸ್ತ್ ದಿನ ಆಯ್ತಲ್ಲ, ಅದಕ್ಕೆ ಅವ್ರು ಫಸ್ಟಿನ ದಿನ ರಾತ್ರಿ ಲಾಡ್ ಮಾಡಿಟ್ಟಿಕೋಯ್ರು. ನೆಕ್ಸ್ಟ್ ದಿನ ಅವರೇ ತಿಂಡಿ ಮಾಡಿರು ಉಪ್ಪಿಟ್ಟು ಮತ್ತು ಅವಲಕ್ಕಿ. ಸೊ ಬೆಳಿಗ್ಗೆ ಅದು ಉಪ್ಪಿಟ್ಟು ಅವಲಕ್ಕಿ ತಿಂದು ಇಲ್ಲೆಲ್ಲ ಮನೆಯವರೆಲ್ಲ ಕಾಣಿ ಹಬ್ಬಕ್ಕೆಲ್ಲ ರೇ ಹಬ್ಬಕ್ಕಂತಿದ್ದೆ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಸ್ವಲ್ಪ ಎಲ್ಲ ಭಟ್ರಿಗೆ ಹೆಲ್ಪ್ ಮಾಡೋದು, ತರಕಾರಿ ಕಟ್ ಮಾಡಿ ಕೊಡೋದು, ಉಪ್ಪಿಟ್ಟಿಗೆ ನಾನೇ ಹೆಲ್ಪ್ ಮಾಡೋದು, ನಾನೇ ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದೆ. ಭಟ್ರು ಖುಷಿ ಆಯ್ತು ನಂಗೆ ಅಡುಗೆ ಭಟ್ರು. ಅವ್ರ ಹತ್ರ ಫುಲ್ ರಾತ್ರಿ ಇಡೀ ದೇವ್ರ ಬಗ್ಗೆ ಅದು ಇದೆಲ್ಲ ಮಾತಾಡ್ತಾ ಇದ್ದಿದ್ದಾಯ್ತು. ಅವ್ರು ಲಾಡು ಮಾಡೋಲ್ಲರಿಗೆ ಕಡೆಗೆ ಅಡುಗೆ ಸಾಂಬಾರು ಪೌಡ್ರು ಅವರೇ ಮಾಡಿರಾಯ್ತು, ರಸಮ್ ಪೌಡ್ರು. ನಾನು ರಸಮ್ ವೀಡಿಯೋ ಫುಲ್ ಹಾಕಿದ್ದೆ ಅವ್ರು ಯಾವ ಥರ ಮಾಡಿರಂದೇಳಿ. ನನಗೂ ಗೊತ್ತಿಲ್ಲ ಆಯಿತು ರಸಮಿಗೆಲ್ಲ ಅವ್ರು ಕಾಯಿ ಹಾಲು ಹಾಕಿದ್ರೆ ಅದೆಲ್ಲ ಗೊತ್ತಿಲ್ಲ ಆಯಿತು. ಅವ್ರು ಮಾಡೋದು ಕಂಡೇ ಗೊತ್ತಾಯ್ತು. ಅದನ್ನು ಫುಲ್ ವೀಡಿಯೋ ನಾನು ಹಾಕಿದ್ದೆ ಹ್ಯಾಂಗೆ ಮಾಡಿರಂದೇಳಿ. ಕಾಣದಿದ್ರೆ ಕಾಣಿ ಸ್ವಲ್ಪ ಇದು ನಾನು ವೀಡಿಯೋ ಮಾಡಿ ಮಸ್ತ್ ದಿನ ಆಯ್ತು, ಆದ್ರೆ ಈಗ ಹಾಕ್ತಿದ್ದೆ. ಕಡೆಗೆ ಪೂಜೆದೆಲ್ಲ ಜಾಸ್ತಿ ವೀಡಿಯೋ ತೆಗೋಕೆ ಇಲ್ಲ ಆಯ್ತು. ಕಡಿಕೆ ಆ ದಿನ ಆಯಿತು ಜಾಸ್ತಿ ನಾಲ್ಕೈದು ದಿನ ಇದ್ದದ್ದಷ್ಟೇ, ಒಂದು ನಾಲ್ಕು ದಿನ.
ಕಡೆಗೆ ನಾವೆಂತ ಮನೇಲಿ ನಾನು ಎಂಥದಾದ್ರು ಮಾಡುವ ಮಾಡುವ ಅಂದೇಳಿ ನಾನಿಲ್ಲಿ ಗೋಳಿ ಬಜ್ಜಿ ಎಲ್ಲರಿಗೂ ತಿನ್ಸು ಅಂದೇಳಿ ಮಾಡ್ತಾಯಿದ್ದೆ. ಹಿತ್ಲಾಗೆ ಓಪನ್ ಆಗಿ ಬ ಒಲೆಗೆ ಮಾಡುವ ಅಂದೇಳಿ ಮಾಡ್ತಿದ್ದೆ. ಇದ್ರದ್ದು ನಾನು ಸಪ್ರೇಟಾಗಿ ವೀಡಿಯೋ ತೆಗೆದು ಹಾಕಿದ್ದೆ ಆಯ್ತು. ಸ್ವಲ್ಪ ಕಷ್ಟ ಆಯ್ತು. ಈ ಈಗ ಈಗ ಎಂತ ಗ್ಯಾಸಲ್ಲಿ ಮಾಡಿ ಮಾಡಿ ಒಲೆಗೆ ಎಂತ ಅಡುಗೆ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಆಯ್ತು. ಆದ್ರೆ ಒಂದು ಖುಷಿ ಆಯ್ತಂದರೆ ಎಲ್ಲರಿಗೂ ಇಷ್ಟ ಆಯಿತು ಗೋಳಿ ಬಜ್ಜಿ ಮಾಡಿ. ನಾವು ಹೇಗಳಿಗೂ ಇಲ್ಲಿ ಮಾಡ್ತಾರೆ, ಊರಲ್ಲೇ ಮಾಡೋದು ಕಡಿಮೆ. ಅದಾದಮೇಲೆ ಜಾಸ್ತಿ ವೀಡಿಯೋಸ್ ಊರಲ್ಲಿ ತೆಗೋಕೋ ಇಲ್ಲ. ನನ್ನ ತಮ್ಮನೂ ಬಂದಿದ್ದ, ಅವನ ಅಪ್ಪ ಅಮ್ಮನಿಗೆ ಸರ್ಪ್ರೈಸ್ ಕೊಡ್ಬೇಕಂದೇಳಿ ಅಪ್ಪನ ಹೆಸರು ಟ್ಯಾಟು ಹಾಕೊಂಡು ಬಂದಿದ್ದ. ಆದರೆ ಆ್ಯಸ್ ಯೂಶ್ವಲ್ ಅಪ್ಪ ಅಮ್ಮ ಅಂದ್ರೆ ಅವ್ರಿಗೆ ಖುಷಿಗಿಂತ ಜಾಸ್ತಿ ಎಂತ ಕಾಯ್ಕೊಂಡದ್ದು, ಸುಮ್ಮನೆ ನೋವು ಮಾತಿಲ್ಲ, ಅದರಲ್ಲೇ ಇದ್ದಿರಾಯ್ತು. ಸೊ ಈ ಸಣ್ಣ ವ್ಲಾಗನ್ನೆಲ್ಲ ಎಂಡ್ ಮಾಡ್ತೇನೆ. ನಿಮ್ಗೆ ಇಷ್ಟ ಆಯ್ತು ಅಂತ.